ಇವಾಗಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಡಿ.ಕೆ. ಶಿವಕುಮಾರ್ ಅವರು ನಾಳೆ ರಾತ್ರಿಗೆ ಅನೌನ್ಸ್ ಆಗುತ್ತೆ, ಅವರು CM ಆಗ್ತಾರೆ ಅನ್ನೋ ಭರವಸೆ ನನಗಿದೆ. ಯಾಕೆ ಅಂತ ಅನ್ನಿ, ಎಲ್ಲ ಕಡೆಯಿಂದ ಇಂಟೆಲಿಜೆನ್ಸ್ ರಿಪೋರ್ಟ್ ಹೋಗಿದೆ. ಸೋನಿಯಾಜಿ ಒಬ್ರು ಬರಬೇಕು, ಅವ್ರು ಬಂದು ಅನೌನ್ಸ್ ಮಾಡ್ತಾರೆ, ಅನೌನ್ಸ್ ಮಾಡೇ ಮಾಡ್ತಾರೆ. ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ನಾವು ಬೇರೆ ಯಾವ ಜನಾಂಗದವ್ರನ್ನು ಬೈಯೋದು ಬೇಡ, ನಮ್ಮನ್ನು ಯಾರು ತುಳಿಯೋಕ್ಕೂ ಆಗಲ್ಲ. ಯಾಕೆಂದ್ರೆ ನಾವೇ ಬಿತ್ತೋದು, ನಾವೇ ಬೆಳೆಯೋದು. ಒಕ್ಕಲಿಗ ನೊಕ್ಕದಿರೆ ಬಿಕ್ಕುವುದು ಜಗವೆಲ್ಲ ಅಂತ. ನಾವು ಒಕ್ಕಲಿಗರು ಮಾಡಲಿಲ್ಲ ಅಂದ್ರೆ ಪ್ರಪಂಚದಲ್ಲಿ ಅನ್ನವೇ ಇರೋದಿಲ್ಲ. ಹಾಗಾಗಿ ಒಕ್ಕಲಿಗರು CM ಆಗೇ ಆಗ್ತಾರೆ. ಹೋರಾಟ ಮಾಡೋದು ಕೊನೆಗಿಟ್ಕೊಳ್ಳೋಣ. ನಾಳೆ ರಾತ್ರಿಗೆ ಅನೌನ್ಸ್ ಆಗುತ್ತೆ ಅನ್ನೋದು ನನ್ನ ಖಂಡಿತವಾದ ಆತ್ಮವಿಶ್ವಾಸ ಇದೆ. ಅವರು CM ಆಗೇ ಆಗ್ತಾರೆ. ಆಗದೇ ಇದ್ದ ಪಕ್ಷಕ್ಕೆ ನಾಡಿದ್ದಿಂದ ಏನು ಹೋರಾಟ ಮಾಡಬೇಕು ಅಂತ ನಮ್ಮ ಎಲ್ಲ ಹಿರಿಯರಿದೆ, ಎಲ್ಲ ಇನ್ನೂ ಇನ್ನೂ ಹೆಚ್ಚು ಜನ ಮುಖಂಡರನ್ನ ಸೇರಿಸಿ ಏನು ಮಾಡಬೇಕು ಅಂತ, ಹೋರಾಟವನ್ನು ಹೇಗೆ ಮಾಡಬೇಕು ಅಂತ ನಾವು ಚರ್ಚೆ ಮಾಡಿ ಹಾಗೆ ಮಾಡೋಣ. ಹಿಂದೆ ಒಮ್ಮೆ ಹೀಗೆ ಆಗಿತ್ತು, ನಿಮ್ಮೆಲ್ಲರಿಗೂ ನೆನಪಿದೆ ಅಂತ ನಾನು ಅನ್ಕೊಂತೀನಿ. 94ರಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗಬೇಕು ಅಂದಾಗ ಯಾರೂ ಕೊಟ್ಟಿರಲಿಲ್ಲ. ಆಗ ಹಾಸನ್, ಮೈಸೂರು, ಮಂಡ್ಯದಿಂದ ಜನ ಎದ್ರು ನೋಡಿ, ಎದ್ದು ಹೋಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ರು. ಆಗ ದೇವೇಗೌಡರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ತು. ಹಂಗ ಅಂತ ಪರಿಸ್ಥಿತಿ ಈಗ ಬರಬಾರ್ದು ಅನ್ನೋದು ನಮ್ಮ ಆಸೆ. ಯಾಕೆಂದ್ರೆ ಮಾತು ಕೊಟ್ಟಿದ್ದಾರೆ, ಮಾತನ್ನು ಉಳಿಸ್ಕೊಬೇಕು. ಮನುಷ್ಯ ಮಾತಿನ ಮೇಲೆ ಮಾತ್ರ ನಿಲ್ಬೇಕು. ಮಾತು ತಪ್ಪದ ಅಂದ್ರೆ ಅವನ ಮಾತು ಯಾವತ್ತೂ ಎಲ್ಲೂ ಬೆಲೆ ಸಿಕ್ಕಲ್ಲ. ಹಂಗಾಗಿ CM ಮುಖ್ಯಮಂತ್ರಿ ಆಗೇ ಆಗ್ತಾರೆ ಡಿ.ಕೆ. ಶಿವಕುಮಾರ್. ಅವ್ರ ದಕ್ಷತೆ ಇದೆ, ಅವ್ರಿಗೆ ಯೋಗ್ಯತೆ ಇದೆ, ಅವರು ಈ ಪಕ್ಷವನ್ನ ಬೆಳೆಸಿದ್ದಾರೆ. ಡಿ.ಕೆ. ಶಿವಕುಮಾರ್ ಹತ್ರ ಆಂಧ್ರದವರಾಗ್ಲಿ, ತಮಿಳ್ನಾಡವರಾಗ್ಲಿ, ಮಧ್ಯಪ್ರದೇಶವರಾಗ್ಲಿ, ಯಾರಾದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ಏನೋ ತೊಂದರೆ ಆಯ್ತು ಅಂದ್ರೆ ಬರೋದೇ ಡಿ.ಕೆ. ಶಿವಕುಮಾರ್ ಮನೆಗೆ, ಬೇರೆ ಯಾರ ಮನೆಗೂ ಹೋಗಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ರಿ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಏನಾದರೂ ಸಮಸ್ಯೆ ಆದ್ರೆ ಚುನಾವಣೆಗಳಲ್ಲಿ, ಬೇರೆ ರಾಜ್ಯದ ಚುನಾವಣೆಗಳಲ್ಲಿ ಇವ್ರಿಗೇನೆ ಹೈಕಮಾಂಡು, ಇವ್ರಿಗೇನೆ ನಾಯಕತ್ವ ವಹಿಸ್ತಾರೆ. ಯಾಕೆ? ಇವರಿಗೆ ಆ ನಾಯಕತ್ವ ಇದೆ ಅನ್ನೋ ಗುಣಕ್ಕೆ. ಅದು ನಾಯಕತ್ವ ಅನ್ನೋದು ಹಾಗೆ ಬರಲ್ಲ, ಹುಟ್ಟಿನಿಂದನೇ ಬೆಳೆಸ್ಕೊಂಬರ್ಬೇಕು. ಅವ್ರಿಗಿದೆ, ಆಲ್ರೆಡಿ ಇದೆ. ಅವ್ರು ಈ ಸಲ ಮುಖ್ಯಮಂತ್ರಿ ಆಗೇ ಆಗ್ತಾರೆ, ನಮ್ಮೆಲ್ಲರ ಆಸೆ ನೆರವೇರುತ್ತೆ, ಅವ್ರು ಹಾಗೇ ಆಗ್ತಾರೆ ಅಂತ ನಾನು ಚಾಮುಂಡಮ್ಮನ ಕೇಳ್ಕೊಂತ ನಾವೆಲ್ಲರೂ ತಾಳ್ಮೆಯಿಂದ ಇರೋಣ. ನಾಳೆ ರಾತ್ರಿಗೆ ಎಲ್ಲರಿಗೂ ಸಿಹಿ ಸುದ್ದಿ ಸಿಕ್ಕತ್ತೆ ಅಂತ ನಾನು ಕೂಡ ಭಾವಿಸ್ತೇನೆ. ಇಷ್ಟು ಬೇಗ ಇಷ್ಟು ಜನ ಸೇರಿರೋದು ಬಹಳ ಖುಷಿ ಇದೆ. ಯಾಕೆಂತಂದ್ರೆ ನಮ್ಮಲ್ಲಿ ಒಕ್ಕಲಿಗರಲ್ಲಿ ಪ್ರತಿಯೊಬ್ಬರಲ್ಲೂ ನಾಯಕತ್ವ ಇರುತ್ತೆ. ಒಕ್ಕಲಿಗರು ಯಾರಿಗೂ ಬಗ್ಗೋದಿಲ್ಲ, ಪ್ರೀತಿಗೆ ಮಾತ್ರ ಬಗ್ಗೋದ್ ಬಿಟ್ರೆ ಬೇರೆ ಯಾವುದಕ್ಕೂ ಬಗ್ಗೋದಿಲ್ಲ. ಹಂಗಾಗಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋಣ ನಾವೆಲ್ಲ ಸೇರಿ. ನಾಳೆ CM ಆಗ್ತಾರೆ. ನಮ್ಮ ನ್ಯೂಸ್ ಬಂದಾಗ ಹೆಚ್ಚು ಫಸ್ಟ್ ಎಲ್ಲ ಇದೇ ಥರ ಸೇರಿಕೊಂಡು ನಾವೆಲ್ಲ ಸಿಹಿ ಹಂಚಿ, ಎಲ್ಲರೂ ಸಿಹಿ ಹಂಚಿ ಸಂಭ್ರಮಿಸೋಣ.